ಬಾರಿಂದ ಕೇಸ್ಗಟ್ಟಲೆ ಎಣ್ಣೆ ಕೊಡುವಷ್ಟು ಒಬ್ಬೊಬ್ಬರಿಗೆ ಅನುಮತಿ ಇದೆ ಸರ್ ನಿಮ್ಮ ಅಬಕಾರಿಯಿಂದ?
ಸರ್, ಅನುಮತಿ ಏನಿಲ್ಲ, ನಿಮ್ಮ ಒಂದು ಹೊಂದಾಣಿಕೆ ಅವ್ರು ತಗೊಂಡು ಹೋಗ್ತಿರ್ತಾರೆ
ಹಾಂ ಸರ್, ಹೊಂದಾಣಿಕೆ ಅಂದ್ರೆ ಯಾವ ಥರ ಹೊಂದಾಣಿಕೆ ಅಂತ ಹೇಳಿ ಸರ್.
ಸರ್. ಹೊಂದಾಣಿಕೆ ಏನಿಲ್ಲ ಸರ್. ಈಗ ಮುಂದೆ ನೀವು ಒಂದು ಫಂಕ್ಷನ್ ಮಾಡ್ತೀರಾ?
ಸರ್, ಫಂಕ್ಷನ್ಗಳು ಓಕೆ, ಡೈಲಿ ಒಬ್ಬ ಮನುಷ್ಯಗೆ ಕೇಸ್ಗಟ್ಟಲೆ ಎಣ್ಣೆ ಕೊಡ್ಬೋದಾ?
ಹಾ, ಇಲ್ಲ ಇಲ್ಲ, ಕೊಡಂಗಿಲ್ಲ, ಹಂಗೆ ಕೊಡಂಗಿಲ್ಲ.
ಮತ್ತೆ ಇಲ್ಲಿ ತಂದು ಮಾರ್ತಾ ಇದಾರಲ್ಲ, ಯಾವ ಥರ ಮಾರ್ತಾ ಇದ್ದಾರೆ ಸರ್?
ಅದೇ ನೀವು ಇಷ್ಟು ದಿನ ಕೇಳಿಲ್ಲ, ಅದಕ್ಕೆ ತಂದು ಮಾರ್ತಿದ್ರು. ಈಗ ನೀವು ಕೇಳ್ತಿದ್ರೆ ಅವ್ರು ಮಾರಲ್ಲ.
ಈಗ ನಿಮ್ಮ ಬಾರ್ನರ್ಗೆ ಆ ಥರ ಕೊಡಬಾರ್ದು ಅಂತ ನಿಮ್ಮ ರೂಲ್ಸ್ ಇಲ್ವಾ ಸರ್?
ಅಲ್ಲ, ರೂಲ್ಸ್ ಇದೆ ಅದೇ.
ಮತ್ತೆ ಅವ್ರೇನು ಕೊಡ್ತಾರೆ ಸರ್ ಡೈಲಿ?
ಅಲ್ಲ, ಡೈಲಿ ಹಂಗೆ ಕೊಡಕ್ಕಾಗಲ್ಲ.
ಮತ್ತೆ ಕೊಡ್ತಾ ಇದ್ದಾರಲ್ಲ.
ಅಲ್ಲ, ನೀವು ಯಾವ್ದು ಕೇಳೇ ಇಲ್ವಲ್ಲ, ಯಾಕೆ ಕೊಡ್ತೀರಾ ಅಂತ. ಹಾ, ಅಲ್ಲ, ಈಗ ನೀವು ಕೇಳೋದು ಈಗ ಯಜಮಾನ, ನೀವೇ ಒಂದು ದಿನಸಿ ಅಂಗಡಿಗೆ ಹೋದಾಗ ದಿನಸಿ ತಗೋತೀರಾ?
ಅಲ್ಲ, ಕೇಳಿದ್ ಮಾತ್ರ ಕೊಡ್ಬೇಕು, ಕೇಳದೆ ಹೋದ್ರೆ ಕೊಡಂಗಿಲ್ಲ ಅಂತಲ್ಲ ಸರ್. ಸರ್, ದಿನಸಿ ಅಂಗಡಿಗೆ ಹೋದಾಗ ದಿನಸಿ
ಸರ್, ನಿಮ್ ಕೆಲಸ ಏನ್ ಸರ್?
ಎಲ್ಲಿಂದ ಎಲ್ಲಿ? ಹಾ ಸರ್, ನಮ್ ಕೆಲಸ ಎಲ್ಲ ಅಬ್ಸರ್ವ್ ಮಾಡ್ತೀವಿ ಸರ್ ಎಲ್ಲರೂ.
ಒಂದ್ ನಿಮಿಷ, ನಿಮ್ ಕೆಲಸ ಏನ್ ಸರ್? ಹಾ
ಈಗ ನಿಮ್ಮಲ್ಲಿ ಇಲ್ಲಿವರೆಗೂ ನಾವು 3 ಪ್ರಕರಣ ಮಾಡಿದೀವಿ.
ಹಾ ಅಲ್ಲ, ಈಗ ನಾವು ಕಂಪ್ಲೇಂಟ್ ಕೊಟ್ರೆ ನೀವು ಬರ್ಬೇಕು ಅಂತ ನಿಮ್ ಕಾನೂನಲ್ಲಿ ನಿಮ್ಮನ್ನ ಕೆಲಸಕ್ಕೆ ತಗೊಂಡವ್ರು, ಅಥವಾ ನೀವು ಅಕ್ರಮವಾಗಿ ನಡೀತಿರೋದನ್ನ ನಿಲ್ಸಕ್ಕೆ ನೀವು ಇದಿರೋ ಏನಕ್ಕಿದ್ರ, ನಿಮ್ ಕೆಲಸ ಏನು ಅಂತ?
ಇಲ್ಲಿವರೆಗೂ ನೀವು ಯಾವ್ದಾದ್ರು ಒಂದು ಮಾಹಿತಿ ಕೊಟ್ಟಿದ್ರ? ಹಾ ಸರ್, ಈಗ ನಮ್ದು ಏನಪ್ಪಾ ಅಂದ್ರೆ, ನಮ್ದು ಕಂಪ್ಲೇಂಟ್ ಬಂದ್ರು ಬರ್ತೀವಿ, ಕಂಪ್ಲೇಂಟ್ ಬರ್ಲಿಲ್ಲ ಅಂದ್ರೂ ನಮ್ ತಾಲೂಕಿಂದ ಹೊರಗಡೆ ತಾಲೂಕಿಂದ ಬರ್ತದೆ, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ.
ಹಾ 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 ಹಾ
ಹೊರಗಡೆ ತಾಲೂಕಿಂದ ಇದುವರೆಗೂ ಟಿಪ್ಟು ಕೇಸ್ ಮಾಡಿರೋದು 3 ಜನ ಕೇಸ್ ಮಾಡಿರೋದು, 3 ಜನಕ್ಕೂ ಕೇಸಲ್ಲಿ ಟಿಪ್ಟುರ್ದೇ ಮಾತು ಸಿಕ್ಕಿರೋದು ನಮಗೆ. ನಿಮ್ಮಲ್ಲಿ ಅಧಿಕಾರಿಗಳು ಅಲ್ಲೇ ಒಳ್ಳೊಳ್ಳೆ ಗ್ರಾಮ ಇದು ಚುನಾವಣಾಧಿಕಾರಿಗಳೇ ಏನೇನು ಇಂಪ್ರೆಸ್ ಮಾಡಿದ್ರು ಅವ್ರನ್ನ ಬಿಟ್ಟಿಲ್ಲ ಇಲ್ಲಿವರೆಗೂ. ಭರತ ಆಗ್ಲಿ, ಒಬ್ಬರು ವಾಟರ್ ಮ್ಯಾನೇ ಆಗ್ಲಿ, ಅವ್ರ 3 ಜನಕ್ಕೂ ಕೇಸ್ ಮಾಡಿದೀವಿ. ಅದರಿಂದ ನೀವು ಸಹಕಾರ ಮಾಡ್ಬೇಕು ನಮಗೆ.
ಹಾ ಹಾ
ನೀವು ಹಿಡ್ಕೊಂಡು ಹೋದಾಗ ಇಲ್ಲಿ ಇಲ್ಲೇ ನಾಲ್ಕು ಜನ ಗಣ್ಯ ವ್ಯಕ್ತಿಗಳು ಬರ್ತಾರೆ ಬಿಡಿ ಅಂತ.
ಸರ್, ಈಗ ಒಂದು ಇಲ್ಲೇ ಒಂದ್ ಸೆಕೆಂಡ್, ಇಲ್ಲಿ ಪೊಲೀಸ್ ಇಲಾಖೆನೂ ಐತೆ.
ಅದಕ್ಕೇನ್ ಹೇಳ್ತಾರೆ ಹೇಳಿ ನೀವು ಅದಕ್ಕೆ?
ಅಲ್ಲ, ಒಂದ್ ನಿಮಿಷ ಇರಿ ಸರ್.
ಹಾ ಹಾ ಹಾ
ಸರ್, ನಾವು ಗಣ್ಯ ವ್ಯಕ್ತಿಗಳ ಬಗ್ಗೆ ಹೇಳ್ತಾ ಇದ್ರ, ಇಲ್ಲಿ ಪೊಲೀಸ್ ಇಲಾಖೆನೂ ಐತೆ. ಒಬ್ಬನ್ ಕೊಲೆ ಮಾಡ್ತಾರೆ, ಗಣ್ಯ ವ್ಯಕ್ತಿಗಳು ಹೋದ್ರೆ ಬಿಡ್ತಾರ ಅವರು?
ಸರ್, ನಮ್ಮಲ್ಲಿ ನೀವು ನಿಮ್ಮಲ್ಲಿ ಏನೇ ಯಾರು ಬಿಡಲ್ಲ ಸರ್.
ಅಲ್ಲ, ಅಕ್ರಮವಾಗಿ ಮಾರೋದನ್ನ ಯಾರೋ ಹೇಳಿದ್ರೆ ಬಿಡ್ತಾರಾ?
ಸರ್, ನಮ್ಮಲ್ಲಿ ಯಾರು ಬಿಟ್ಟಿಲ್ಲ ಇಲ್ಲಿವರೆಗೂ. ಹಾ, ಅಲ್ಲ, ಬಿಡಲ್ಲ ಬಿಡಲ್ಲ.
ಬಿಟ್ಟವ್ರ ಅವ್ರನ್ನ?
ನಮ್ ಕೇಸ್ ಏನಿದೆ ಅದು ಮಾಡಿದೀವಿ ಸರ್. ನೀವ್ ಏನಿದೆ
ನಿಮ್ಗೆ ಲೋಕಲ್ ಅಲ್ಲಿ ಸಾಕ್ಷಿ ಹೇಳ್ಬೇಕು ಅಂತೀರಾ, ಸಂಬಂಧಿಕರು ಇರ್ತಾರೆ, ನಮ್ಮ ಮಾವನೇ ಮಾರ್ತಿರ್ತಾನೆ, ನಾವು ಬರೋಕ್ಕಾಗಲ್ಲ. ನಿಮ್ಗೆ ಸಾಕ್ಷಿ ಸಮೇತ ಎಣಸಿಕ್ಕಿರುತ್ತೆ, ಅದಕ್ಕಿನ್ನ ಏನ್ ಸಾಕ್ಷಿ ಬೇಕು ನಿಮ್ಗೆ?
ನಾವು ಕೇಸ್ ಮಾಡ್ತೀವಲ್ಲ,
ಓ, ಮತ್ತೆ ಏನ್ ಕೇಸ್ ಮಾಡಿದ್ರಾ?
ಕೇಸ್ ಸರ್ ನಮ್ಮಲ್ಲಿ ಸ್ಟೇಷನ್ ಮೇಲೆ ಇದೆ.
ಬೆಳಕರಾತಿ ಬರೋಂತ ಕೇಸಾ? ಹಾ
42 ಅಲ್ಲಿ ಕೋರ್ಟ್ ಅಲ್ಲಿ ಇಟ್ಕೊಂಡು ಹೋದ್ರೆ ನಮಗೆ ಕಸ್ಟಡಿ ಕೊಡೋ ಇದಿಲ್ಲ.
ಹಾ
ಈಗ ಏನಿದೆ ಸ್ಟೇಷನ್ ಬೇಲ್ ಮೇಲೆ.
ಈಗ ಎಣ್ಣೆ ಕುಡಿದು ನಮ್ಮೂರಲ್ಲಿ ತುಂಬಾ ಜನ ಸಾವನ್ನಪ್ಪಿದ್ದಾರೆ.
ಹಾ,
ನಿಮ್ಮ ಅಬಕಾರಿ ಇಲಾಖೆ ಒಳಗೆ ಸಾವನ್ನಪ್ಪಿದರಿಗೆ ಏನಾದ್ರೂ ನಿಮ್ ಪರಿಹಾರ ಐತಾ?
ನಮ್ಮಲ್ಲಿ ಆ ತರ ಏನಿಲ್ಲ ಕಣ್ರಿ.
ಈಗ ಕೆರೆ ತುಂಬಿಸಿದ್ರೆ ಕೆರೆಯಲ್ಲಿ ಬಿದ್ದು ಸತ್ರೆ ಸರ್ಕಾರ ಪರಿಹಾರ ಐತೆ, ನಿಮ್ ಯಾಕಿಲ್ಲ ನಿಮ್ ಪರಿಹಾರ?
ಹಾ,
ಎಣ್ಣೆ ಕುಡಿದ್ರೆ ನಿಮ್ ಸತ್ರೆ
ಅಲ್ಲ ಸರ್, ಅದು ನೀವು ಅಧಿಕಾರಿಗಳು ಕೇಳಬೇಕು ಅದನ್ನ.
ಯಾಕೆ? ನೀವ್ ಅಧಿಕಾರಿ ಅಲ್ವಾ?
ಯಾಕೆಂದ್ರೆ ಅಲ್ಲ, ನಾವು ಅಧಿಕಾರಿ ಸರ್. ಅದು ಏನಂದ್ರೆ ಅಲ್ಲ
ಕೇಳ್ರಿ, ನೀವು ಮರಕತ್ತಿ ಬಿದ್ರೆ ಪರಿಹಾರ ಐತೆ, ಕೆರೆಗೆ ಬಿದ್ದು ಸತ್ರೆ ಪರಿಹಾರ ಐತೆ, ಕೆರೆಗೆ ಸರ್ಕಾರ ನೀರೇ ಕೊಡುತ್ತೆ, ನೀವ್ ಎಣ್ಣೆ ಕೊಡ್ತಾ ಇದ್ದೀರಾ ಸರ್ಕಾರ, ನಿಮ್ ಪರಿಹಾರ ಹೇಳಿ ನೀವು.
ಸರ್, ಈಗ ಅಲ್ಲ, ನೀವು ಹೇಳಿದ್ರಲ್ಲ ಸರ್, ಈಗ ಕುಡಿದು ಸತ್ತಿದ್ದಾರೆ ಅಂತ, ಎಣ್ಣೆ ಕುಡ್ದೆ ಸತ್ತಾರೆ ಅನ್ನೋದಕ್ಕೆ ನಿಮ್ಗೆ ಏನಾದ್ರು ಇದು ಮಾಡ್ತಿದಾರ
ಏನ್ ಕೊಡ್ಬೇಕು ನಿಮ್ಗೆ? ಲಿವರ್ ಡ್ಯಾಮೇಜ್ ಆಗುತ್ತೆ ಅಂತಾರೆ, ನೀವು ಒಂದ್ ವರ್ಷದಿಂದ ಕುಡಿತಾನೆ, ಇವತ್ತು 2 ದಿವಸ ಬಿಡ್ತಾನೆ, ಸತ್ತೋತಾನೆ, ಏನಂತ ಕೊಡೋದು ರಿಪೋರ್ಟ್ ನಿಮ್ಗೆ?
ಸರ್? ಅದನ್ನ ನಾವು ಹೇಳಕ್ಕಾಗಲ್ಲ ಸರ್, ಏನೇನ್ ಇದಾಗತ್ತೆ ಅಂತ, ಅದು ಏನೇನ್ ಆಗಿ ಸತ್ತಿರ್ತಾರೆ ಅಂತ.
ಮತ್ತೆ ಅಲ್ಲ ಸರ್, ನೋಡ್ರಿ ಸರ್, ನೇರವಾಗಿ ಮಾತಾಡಿ ಸರ್.
ಹಾ
ನಿಮ್ಗೆ ಏನಾದ್ರೂ ಲಂಚ ಕೊಡ್ತಾವ್ರ, ಮಂತ್ಲಿ ಕೊಡ್ತಾವ್ರ?
ಸರ್, ಆ ಥರ ಇಲ್ಲ ಸರ್, ಆ ಥರ
ಇಲ್ಲ ನಾವು ದೇಣಿಗೆ ಎತ್ತಿ ಊರಲ್ಲಿ ನಿಮಗೆ ಕೊಡ್ತೀವಿ ಬೇಕಾದ್ರೆ ನಾವೇ.
ಸರ್.
ಆ ಥರ ಏನಿಲ್ಲ ಸರ್, ಆ ಥರ ಅಲ್ಲಲ್ಲ, ಆ ಥರ ಏನಿಲ್ಲ ನಿಮ್ಗೆ.
ನಾವು ನಿಮ್ಗೆ ಗೌರವಧನ ಅಂತ ಕೊಡ್ತೀವಿ ತಿಂಗಳಿಗೆ ಇಷ್ಟು ಅಂತವ ಇಲಾಖೆಗೆ. ಮತ್ತೆ ಯಾಕೆ ಬಿಡ್ತಾ ಇದೀರಾ? ಯಾಕೆ ಮಾರ್ತಾವ್ರೆ?
ಅಲ್ಲ,
8-9 ಜನ ಊರಲ್ಲಿ ಎಷ್ಟು ಜನ ಸತ್ತವ್ರು. ನಮ್ಮನೇಲಿ ಮನೆ ಕೆಣಕ್ಕೆ ನಿಮ್ದಿಗೆ ನಿದ್ದೆ ಇಲ್ಲ ನಮ್ಗೆ. ನಾವಪ್ಪ ಕುಡ್ದು ಬಂದು ಯಾವಾಗಲೂ ಜಗಳ ಆಡ್ತಾನೆ, ಊಟ ಮಾಡಿಲ್ಲ. ಆ ಫೋಟೋ ಹಾಕೋಣ ನಿಮ್ಗೆ.
ಸರಿ ಸರಿ
ಅನ್ನ ಸಾರು ಬಿಟ್ಟು ಮನಗಿದೀವಿ ನಾವು. ನಮ್ಮಪ್ಪ ಸತ್ರೆ ಯಾರು ಹಾಕ್ಬೇಕು? ತಡೆ, ಎಲ್ಲರೂ ಮಾತಾಡ. ನಮಗೆ ನೋಡಿ ಸರ್, ನಿಮ್ಗೆ ಕರೆಕ್ಟ್ ಉತ್ತರ ಕೊಡಕ್ಕಾಗದ ಹೋದ್ರೆ ನಿಮ್ ಮೇಲಾಧಿಕಾರಿ ಕರೀರಿ, ನಿಮ್ ಮೇಲಾಧಿಕಾರಿ ಬರ್ಬೇಕು ಇಲ್ಲಿ. ನಾವ್ ಅವತ್ತು ಬಂದಲ್ಲಿ ಕೊಟ್ಟು ಬಂದಿದೀವಿ, ನಾವು ಕಂಪ್ಲೇಂಟ್ ಕೊಡ್ಲಿಲ್ಲ, ಯಾರ ಮೇಲೂ ಇದಿಲ್ಲ. ನಾವ್ ಅವ್ರು ಹಿಡೀರಿ, ನೀವ್ ಹೇಳಿರಿ ಈಗ ಹಿಡ್ಕೊಂಬತ್ತೀವಿ ಅಂತ. ಹಿಡ್ಕೊಂಬಂದ್ಬಿಟ್ಟು ಬೆಳಗ್ಗೆ ಬಿಟ್ಟು ಬರೋದಲ್ಲ ನಮಗೆ.
ಸರ್, ನಾವು ನಮ್ದು ಕಾನೂನು.
ಒಂದ್ ನಿಮಿಷ ತಡ್ರಿ ಸರ್, ನಮಗೆ ಹಿಡ್ಕೊಂಬಂದ್ ಬಿಡೋದಲ್ಲ, ನಮಗೆ ಒಳ್ಳೇದಾಗಿ ಊರಲ್ಲಿ ಸಾಮೂಹಿಕವಾಗಿ ಎಲ್ಲ ಖುಷಿಯಾಗಿರ್ಬೇಕು.
ಹಾ, ಹೇಳಿ ಹೇಳಿ
ಎಣ್ಣೆ ನಿಲ್ಲಿಸ್ಬೇಕು ಅಂತ ಕೇಳಿದ್ ನಿಮ್ಗೆ. ನೀವು ಎಲ್ಲ ಅಧಿಕಾರಿಗಳು ಬಂದು ಈಗ ನಮಗೆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ನೀವು ಸುಮ್ಮನೆ ಸಿಂಪಲ್ ಆಗಿ ಉತ್ತರ ಕೊಡೋದಲ್ಲ. ನೀವು ಬೆಳಗ್ಗೆ ಹಿಡ್ಕೊಂಡು ಹೋಗ್ತೀರಾ, ಸಾಯಂಕಾಲ ಬರ್ತಾನೆ. ನೀವು ಏನ್ ಸ್ಟ್ರಾಂಗ್ ಕೇಸ್ ಅಂದ್ರೆ 2 ದಿವಸಕ್ಕೆ ಬರೋದು, ಸುಮಾರು ಕೇಸ್ ಅಂದ್ರೆ ಅವತ್ತು ಬರೋದು.
ಸರ್, ಸುಮಾರು ಅಂದ್ರೆ ಏನಿದೆ ಸರ್, ನಮ್ಮಲ್ಲಿರೋದು ಏನಿದೆ ಕೇಸ್ ನಾವು ಮಾಡ್ತೀವಿ.
ಇನ್ ಯಾವ ಕೇಸ್ ಹಾಕ್ಬೇಕು, ಯಾವ ಕೇಸ್ ಇಲ್ಲ ಹಂಗಾರೆ?
ಅವ್ರ ಪ್ರೊಸೀಜರ್ ಎಷ್ಟಿದೆ ಅಷ್ಟು ಕೇಸ್ ಮಾಡ್ತೀವಿ. ಅದು ಕೋರ್ಟಿಗೆ ಹೋಗಿ ಜೈಲಿಂದ ಬೇಲ್ ಮಾಡಿಸಿ ಸರ್, 10 ಗಂಟೆಗೆ ಓಪನ್, ಸಂಜೆ 10:30 ಕ್ಲೋಸ್ ಮಾಡಬೇಕು
ಬಾರಲ್ಲಿ ಎಷ್ಟ್ ಗಂಟೆಗೆ ಮಾರ್ಬೇಕು ಎಣ್ಣೆಯ? ಬೆಳಗಿಂದ ಕೊಡ್ತಾವ್ರ, ಏನ್ ಮಾಡ್ತಾ ಇದೀರಾ ನೀವು? ಸಂಬಳ ಕೊಡ್ತಾ ಇಲ್ಲ ನಿಮ್ಗೆ?
ಸರ್. ಅದು ನಮಗೆ ಯಾವುದೇ ಮಾಹಿತಿ ಇಲ್ಲಿ ಬಂದಿಲ್ಲ ಮಾಹಿತಿ.
ರಾತ್ರಿ 11 ಗಂಟೆ ತನಕ ಮಾರ್ತಾರೆ. ಏನ್ ಮಾಹಿತಿ ಕೊಡ್ಬೇಕ್ರಿ? ಅದಕ್ಕೆ ಸಂಬಳ ಏನಕ್ಕಿದೆ ನೀವು ಅಂತ ಕೇಳ್ತಾ ಇರೋದು.
ಅಲ್ಲ ಅಲ್ಲ,
ನಿಮಗೆ ಮಾಹಿತಿ ಕೊಡಕ್ಕೆ ಸರ್ಕಾರ ಸಂಬಳ ಕೊಡ್ ನಿಲ್ಸೈತಾ?
ನೀವು 10 ಗಂಟೆ ಮಾಡ್ತಾವನೆ ಮಾಡ್ತಲ್ಲ ಅಂದ್ರೆ ಬೇಸಾಯ ಕಡೆ
ನಿಮಗೆ ಕಂಪ್ಲೇಂಟ್ ಕೊಡಕ್ಕೆ ನಾವು ಇಲ್ಲಿ ಜನಗಳು ಕೆಲಸ ಬಿಟ್ಟು ಬರ್ಬೇಕಾ? ಕಂಪ್ಲೇಂಟ್ ಕೊಡಕ್ ಕೂತಬೇಕಾ ನಿಮ್ಗೆ? ನಿಮ್ಗೆ ಕೆಲಸ ಏನು?
ಅಲ್ಲ, ನಾವು ಪತ್ರಕರ್ತರು ಎಲ್ಲರೂ ಏನೇ ಮಾಡ್ತಾವ್ರೆ ಅಂತ ರಿಪೋರ್ಟ್
ನಮಗೆ ಏನು? ಅದಕ್ಕೆ ನಾವು ಕಷ್ಟಪಟ್ಟು ಕೆಲಸ ಮಾಡ್ಬೇಕಾದ್ರೆ ಎಲ್ಲ ದುಡ್ಡು ಹಾಕಿ ನಿಮಗೆ ಕೊಡ್ತೀವಿ.
ಆಯ್ತು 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 ಯಜಮಾನ್ರೆ, ಅದ್ರ ಬಗ್ಗೆ ನಾವು ಮಾಹಿತಿ ತಗೋತೀವಿ, ನಾವು ಮಾಡ್ತೀವಿ ಈಗ.
ನಿಮಗೆ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿದ್ರೆ ಊರಲ್ಲಿ ಹೊಡೆದಾಡ್ಸೋ ಕೆಲಸ ಮಾಡ್ತೀರಾ?
ಹಾ, ಅಲ್ಲ ಅಲ್ಲ ಅಲ್ಲ, ನಾವೇ ಸಹಕಾರ ಮಾಡಿ.
ಅವನ ಮೇಲೆ ನಾವ್ ಹೇಳೋದು, ನಮ್ಮ ಮೇಲೆ ಅವನ್ ಹೇಳೋದ?
ಅಲ್ಲ ಅಲ್ಲ,
ಗಣ್ಯ ವ್ಯಕ್ತಿಗಳು ಹೇಳಿದ್ ಮಾತ್ರ ನಾವು ಬಿಡ್ತೀವಿ ಅಂತೀರಲ್ಲ, ಸಂವಿಧಾನದಲ್ಲಿ ಗಣ್ಯ ವ್ಯಕ್ತಿಗಳು ಹೇಳ್ದಂಗೆ ನೀವು ಮಾಡ್ರಿ ಅಂತ. ಹಲೋ ಸರ್, ನೀವು ಗಣ್ಯ ವ್ಯಕ್ತಿಗಳು ಬಿಡ್ರಿ ಅಂತ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತ ಹೇಳ್ತೀರಾ. ನಿಮ್ ಬಾಯಿಲಿ ಇದು ನೀವು ಮಾತಾಡ್ತಿರೋದು ಓಪನ್ ಆಗಿ. ಗಣ್ಯ ವ್ಯಕ್ತಿಗಳು ಹೇಳ್ದಾಗ ಬಿಡ್ಬೇಕು ಅಂತ ಸಂವಿಧಾನದಲ್ಲಿ ಐತಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ ಅಲ್ಲ, ಇಲ್ಲ ಇಲ್ಲ, ಆ ಥರ ಇಲ್ಲ, ಆ ಥರ ಯಾವುದೇ ಇಲ್ಲ.
ಆ ತರ ಪ್ರಮಾಣ ಮಾಡಿ ನೀವು ಉದ್ಯೋಗಕ್ಕೆ ಬಂದಿರ್ತೀರಾ. ಮತ್ ನೀವ್ ಯಾಕೆ ಸಂವಿಧಾನದಲ್ಲಿ ಐತಾ ಅದು ಪ್ರಮಾಣ ಮಾಡಿದೀರಾ ನೀವು?
ನಮ್ಮ ಕಾನೂನು ಅಲ್ಲಲ್ಲ, ನಮ್ದು ಕಾನೂನು ಏನಿದೆ
ಯಾರೋ ಒಬ್ಬ ಮೆಂಬರು ಹಿಡ್ಕೊಡ್ತಾನೆ, ಅಧ್ಯಕ್ಷ ಹೇಳಿದಾಗ ಬಿಡ್ತೀವಿ.
ಆ ಥರ ಯಾವುದೇ ಇಲ್ಲ ಅಲ್ಲ, ಆ ಥರ ಯಾವ್ದು ಯಜಮಾನ್ರೆ, ಇಲ್ಲಿವರೆಗೂ ನಾವು ಆ ಥರ ಯಾವುದು ಬಿಟ್ಟಿಲ್ಲ, ಯಾವುದೇ ಕಾರಣಕ್ಕೂ.
ಹಂಗಾರೆ ಡಿಪಾರ್ಟ್ಮೆಂಟ್ ಯಾಕೆ? ಇದು ಇದ್ದೇ ಇರುತ್ತೆ ಚೌಕಾಬಾರ. ಮತ್ ಹೇಳಿರಿ, ನೀವ್ ಹೇಳಿರಿ, ನೀವ್ ಹೇಳಿರಿ.
ಅಲ್ಲ, ಬಿಟ್ಟಿಲ್ಲ ನಮ್ದು ಯಾವುದು. ಅಲ್ಲ, ಯಾವುದು ಬಿಟ್ಟಿಲ್ಲ ನಾವು. ಅಲ್ಲ ಅಲ್ಲ ಅಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ ಆ ಥರ ನಾವು
PC ಕಳಿಸ್ಬಿಟ್ರೆ ಸರ್ ನಮ್ ಎಷ್ಟು ಸಾವು ನೋವಾಗಿ ನಿಮ್ಗೆ ಕಳಿಸ್ಬಿಟ್ರೆ ನಾವು ಸಮಾಧಾನ ಇರ್ಬೇಕ? ನಾವು ಎಷ್ಟು ಸಾವು ನೋವುಗಳಿಗೆ ನೀವು ಒಬ್ರು PC ಕಳಿಸ್ಬಿಟ್ಟು ಸಮಾಧಾನ ಮಾಡಿ ಸಾವಿರ ಮನೆ ಗ್ರಾಮಕ್ಕೆ.
ಸರ್. ಇಲ್ಲ, ನಮ್ಮ ಗ್ರಾಮದಲ್ಲಿ ಏನಾಗಿದೆ ಇವಾಗ, ಏನಾಗಿದೆ ಅಂದ್ರೆ ನಮ್ಮ ಅಧಿಕಾರಿಗಳು KDP meeting ಇದೆ ಇವತ್ತು, ಅಲ್ಲಿ ಮೀಟಿಂಗ್ ಹೋಗಿದ್ದಾರೆ. ಬೇಕಾದ್ರೆ ನೀವು ಡೌಟ್ ಇದೆ ಫೋನ್ ಮಾಡಿ ತಿಳ್ಕೊಳ್ಳಿ.
ಅಲ್ಲಲ್ಲ, ಡೌಟ್ ಅಲ್ಲ, ಈಗ ಇನ್ನೂ ಒಂದ್ ಗಂಟೆ ಅಲ್ಲಿ, ಇನ್ನೂ ಒಂದು ಗಂಟೆ ಅಲ್ಲಿ ದಯವಿಟ್ಟು ಬರ್ಬೇಕು,
ಅಲ್ಲಲ್ಲ, ಯಾಕೆಂದ್ರೆ ಅಲ್ಲಲ್ಲ, ಬೇಕಾದ್ರೆ ನಿಮಗೆ ಆಯ್ತು ಆಯ್ತು, ಹಂಗಿದ್ರೆ ಫೋನ್ ಮಾಡ್ತೀವಿ ಬಿಡಿ.
ದಯವಿಟ್ಟು ಬರ್ಬೇಕು.
ಆಯ್ತು, ತಿಳಿಸ್ತೀವಿ.
ನಮಗೆ ಸಲಹೆ ಕೊಡ್ಬೇಕು, ಯಾವ ತರ ಮಾರ್ಬೋದು. ಇಲ್ಲ ಇಲ್ಲ ಅಂದ್ರೆ ಹೇಳ್ಬಿಡಿ, ಯಾರು ಮಾರ್ಕೇಳ್ರಿ ನಾವು ಬರಲ್ಲ ಅಂತ ಹೇಳ್ಬಿಡಿ, ಬರ್ಲೇಬೇಡಿ ನೀವು, ಯಾರು ಬೇಕಾದ್ರೂ ಮಾರ್ಕೊಂಡು ಹೋಗ್ಲಿ.
ಏ ಇಲ್ಲ ಇಲ್ಲ.
ಇಲ್ಲ ನಾವು ಅವ್ರ ಮನೆ ಮಾರ್ತಾವ್ರೆ ಇವ್ರ ಮನೆ ಮಾರ್ತಾವ್ರೆ ಅಂತ ಕಂಪ್ಲೇಂಟ್ ಕೊಟ್ಟು ಬರೆಯಕ್ಕಾದ್ರೆ ನೀವ್ ಯಾಕಿದ್ದೀರಾ?